ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಬಳ್ಳಾರಿ ಜಿಲ್ಲೆ sandur ತಾಲೂಕಿನ ಇವತ್ತು ನಮ್ಮ ಎ ಟು ಜೆಡ್ ವಾಹಿನಿ ಮುಖಾಂತರ ಸಂಡೂರಿನಲ್ಲಿರುವಂತಹ ಇಪ್ಪತ್ಮೂರು ವಾರ್ಡಿಗೆ ಸಂಬಂಧಪಟ್ಟಂತೆ ಇವತ್ತು purasabe ಅಧ್ಯಕ್ಷರಾಗಿರ್ತಕ್ಕಂಥ Siraj Hussain ಅವರು ಇದ್ದಾರೆ. ಅವರಿಗೆ ನಾನು ನಮಸ್ಕಾರ.
ನಮಸ್ಕಾರ.
ಸರ್, ತಾವು ಸಂಡೂರಿನಲ್ಲಿ ಇಪ್ಪತ್ಮೂರು ವಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು ಅಧ್ಯಕ್ಷ ಆದ ನಂತರ ಏನೇನು ಸಂಡೂರಿನ ಡೆವಲಪ್ಮೆಂಟ್ ತಾವು ಕೈಗೊಂಡಿದ್ದೀರಿ?
ಮೊದಲನೇದಾಗಿ ನಾನು ಇವತ್ತು ಏನಾದರೂ ಅಧ್ಯಕ್ಷ ಆಗ್ಬೇಕಂತ ಹೇಳಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ, ಹಾಗೆ ನಮ್ಮ ಹಿರಿಯರಾದಂಥ ನಮ್ಮ ರಾಜಕೀಯ ಗುರುಗಳಾದಂಥ santhoshlad ಸಾಹೇಬರು, tukaram ಸಾಹೇಬರು, ಹಾಗೆ ನಮ್ಮ ಅನ್ನಪೂರ್ಣಕ್ಕ ಅವರು, ಅವರೊಂದು ಆಶೀರ್ವಾದದಿಂದ ಇವತ್ತು ನಾನು ನನಗೆ ಒಂದು ಹದಿಮೂರನೇ ವಾರ್ಡ್ ನಮ್ಮ ಚಪ್ರದಹಳ್ಳಿಗೆ ನನಗೆ ಟಿಕೆಟ್ ಕೊಟ್ಟರು. ಆ ಟಿಕೆಟ್ ಅಲ್ಲಿ ನಾನು ಗೆದ್ದು ಬಂದೆ. ಅದಾದ್ಮೇಲೆ ಸೆಕೆಂಡ್ ರಿಸರ್ವೇಶನ್ ಅಲ್ಲಿ ಒ ಬಿ ಸಿ ಬಂತು. ಅಲ್ಲಿ ಎಲ್ಲರ ಒಮ್ಮತದಿಂದ ನನಗೆ ಅಧ್ಯಕ್ಷ ಆಗಿ ಆಯ್ಕೆ ಮಾಡಿದ್ರು. ಅದಾದ್ಮೇಲೆ ಈಗ ನಾವು ನಾನು ಅಧ್ಯಕ್ಷ ಆಗಿ ಸುಮಾರು ಒಂದು ವರ್ಷ ಆಯ್- ಆಯ್ತು. ಅದರಲ್ಲಿ ಒಂದು ಮೇಜರ್ ನನಗೊಂದು ಶಾಂತಿ, ಒಂದು ಆತ್ಮಶಾಂತಿ, ಒಂದು ತೃಪ್ತಿ ಆಗಿದ್ದೆ ಅಂತ ಅಂತ ಹೇಳಿದ್ರೆ, ಸಂಡೂರಿನಲ್ಲಿ ಒಂದು ನೀರಿನ ಸಮಸ್ಯೆ ಬಹಳ ಇತ್ತು. ಸುಮಾರು ಒಂದು ಹದ್ನಾಲ್ಕು ದಿನ, ಹನ್ನೆರಡು ದಿನ, ಹತ್ತು ದಿನ, ಕೆಲವರು ಒಂದು ವಾರಕ್ಕೆ ಬಂದ್ರು ಕೂಡ ಹತ್ತು ದಿನ ಅಂತೇಳಿ ಅಪಪ್ರಚಾರ ಆಯ್ತು. ಅದಾದ್ಮೇಲೆ ಇವಾಗ ನನ್ನ ಸಂತೋಷ ಸಂತೋಷದ ವಿಷಯ ಏನಂತ ಹೇಳಿದ್ರೆ, ಮೂರು ದಿನ, ನಾಲ್ಕು ದಿನ, ಐದು ದಿವಸಕ್ಕೆ ಒಂದ್ಸರಿ, ವಾರಕ್ಕೆ ಎರಡು ಸರಿ ಬರೋ ನೀರಿನ ವ್ಯವಸ್ಥೆ ಏನ್ ಇವತ್ತು ಆಯ್ತಲ್ಲ, ಅದು ಒಂದು ನಮ್ಮದೊಂದು ಸಾಧನೆ ಅಂತೇಳಿ. ಅದಕ್ಕೆ ಸಹಕರಿಸಿದಂತ ನಮ್ಮ ಚೀಫ್ ಆಫೀಸರ್, ನಮ್ಮ ಉಪಾಧ್ಯಕ್ಷರು, ಹಾಗೆ ನಮ್ಮ ಎಲ್ಲ ಸರ್ವ ಸದಸ್ಯರು, ಇವರು ಎಲ್ಲರಿಗೂ ನಿಮ್ಮ ವಾಹಿನಿ ಮುಖಾಂತರ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಆ, ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂತ, ಆ ಜೊತೆಗೆ ಮತ್ತೆ ನಾಮಿನೇಟ್ ಮೆಂಬರ್ಗಳು ಆಗಿದ್ದಾರೆ, ಅವ್ರ ಹತ್ರ ಒಂದು ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂತ ತಾವು ಕೆಲಸವನ್ನು ಮಾಡ್ತಾ ಇದ್ದೀರಿ. ಸರ್, ಅಲ್ಲಿ ಕೆಲವೊಂದು ಏರಿಯಾಗಳಲ್ಲಿ ಇನ್ನೂ ಸ್ವಲ್ಪ ನೀರಿನ ಸ್ವಲ್ಪ ಇನ್ನೂ ಸ್ವಲ್ಪ ಅಡೆತಡೆಗಳು ಉಂಟಾಗ್ತಾ ಇದೆ ಅಂತ ಹೇಳ್ತಾರೆ. ಏನ್ ಕಾರಣ ಸರ್?
ಈಗ ನೋಡಿ, ನಾವು ಅಧ್ಯಕ್ಷ ಆದ್ಮೇಲೆ ನಮಗೆ ಪಕ್ಷ ಅಂತ ಬರೋದಿಲ್ಲ, ನಮಗೆ ಹಿರಿಯರು ಕಲ್ಸಿರೋದೇ. ಅಧ್ಯಕ್ಷ ಆದ್ಮೇಲೆ ಎಲ್ಲ ಸಾರ್ವಜನಿಕ ನಮ್ಮ ಸಂಡೂರಿನ ಪ್ರತಿ ಎಲ್ಲಾ ಜನ, ಎಲ್ಲ ಪ್ರಜೆಗಳಿಗೆ ಒಂದೇ ರೀತಿಯಾಗಿ ನೋಡ್ಕೋಬೇಕು. ಎಲೆಕ್ಷನ್ ಬಂದ್ಮೇಲೆ ನಾವು ಎಲೆಕ್ಷನ್ ಮಾಡೇ ಮಾಡ್ತೀವಿ. ಯಾವಾಗ ನಮಗೆ ಇಪ್ಪತ್ಮೂರು ಸದಸ್ಯರಲ್ಲಿ ನಾವು ಯಾವತ್ತಿಗೂ ಪಕ್ಷ ಭೇದ ಮಾಡೋದಿಲ್ಲ, ಹಿಂದೆ ಕೂಡ ಮಾಡಿಲ್ಲ, ಫ್ಯೂಚರ್ ಅಲ್ಲಿ ಕೂಡ ಯಾವತ್ತೂ ಮಾಡಕ್ ಹೋಗಲ್ಲ. ಎಲ್ಲರೂ ಅಣ್ಣ ತಮ್ಮಂದಿರಿಗಾಗಿ ಅವ್ರದ್ದು ಏನೇ ಕಷ್ಟ ಸುಖ ಇರಲಿ, ನಮ್ಮ ಇತಿಮಿತಿನಲ್ಲಿ ಏನಾಗ್ತದೆ ಅದಕ್ಕೆ ವಾರ್ಡಿಗೆ ವಿಸಿಟ್ ಇರ್ಬೋದು, ವಾರ್ಡಲ್ಲಿ ಏನ್ ಸಮಸ್ಯೆಗಳಿರ್ಬೋದು, ಅದಕ್ಕೆ ನಾವು ನಿಭಾಯಿಸಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಕೆಲವು ವಾರ್ಡಲ್ಲಿ ಕೆಲವು ಸಮಸ್ಯೆಗಳು ಇದ್ವು. ಅಂತ ಸಮಸ್ಯೆಗಳಿಗೆ ಫಾರ್ ಎಕ್ಸಾಂಪಲ್ ಈಗ ಕ್ಲೀನ್ನೆಸ್, ನಾವು ಪುರಸಭೆಯಿಂದ ಏನ್ ಕೊಡ್ಬೋದು ಜನರಿಗೆ? ಸ್ವಚ್ಛತೆ ಕೊಡ್ಬೋದು, ನೀರ್ ಕೊಡ್ಬೋದು, ಲೈಟಿಂಗ್ ಕೊಡ್ಬೋದು. ಇನ್ನ ಏನಾಗ್ತದೆ ಅದು ಸೋಷಿಯಲ್ ವೆಲ್ಫೇರ್ ಅಲ್ಲಿ ಏನ್ ನಮ್ ಕೈಲಿ ಆಗ್ತದೆ ಅದು ಮಾಡ್ಬೋದು.
ಅದರಲ್ಲಿ ನಾವು ಸಹಕಾರ ನಮ್ಮ ಎಂ ಪಿ ಸಾಹೇಬರು, ಎಂ ಎಲ್ ಎ ಸಾಹೇಬರ ಅವ್ರ ಸಹಕಾರದೊಂದಿಗೆ, ನಮ್ಮ ಸದಸ್ಯರ ಸಹಕಾರದೊಂದಿಗೆ ಪ್ರತಿ ವಾರ್ಡಲ್ಲಿ ನಾವು purasabe ಮನೆ ಬಾಗಿಲಿಗೆ ಅಂತ ಹೇಳಿ ಒಂದು ಕಾರ್ಯಕ್ರಮ ರೀಸೆಂಟ್ ಆಗಿ, ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಒಂದು ಏನ್ ಕಲ್ತಿದ್ವಿ ಅಂತ ಹೇಳಿದ್ರೆ, ಅಲ್ಲಿ ಜನರಿಗೆ ಜನರಿಗೆ ಸ್ಪಂದಿಸೋ ಕಾರ್ಯಕ್ರಮ ಅದು ಒಂದು ಒಳ್ಳೆ ಕಾರ್ಯಕ್ರಮ ಆಯ್ತು. ಅದರಲ್ಲಿ ಏನ್ ಗೊತ್ತಾಯ್ತು, ನಮ್ಮ ಸದಸ್ಯರು, ಅಧ್ಯಕ್ಷರು, ನಾವು ಸಾರ್ವಜನಿಕರು ಏನ್ ಅವ್ರು ಆರಿಸಿ ಕೊಟ್ಟಿರ್ತಾರಲ್ಲ, ಅವರಿಗೆ ಅಲ್ಲಿ ಅವ್ರ ಹತ್ರದಲ್ಲಿ ಹೋದ್ರೆ ಅವರಲ್ಲಿ ಅಲ್ಲಿ ಕೆಳ ಹಂತದಲ್ಲಿ ಏನ್ ತೊಂದರೆ ಅಂತೇಳಿ ನಮಗೆ ಗೊತ್ತಾಗ್ತದೆ. ಆ ಟೈಮಲ್ಲಿ ನಮ್ಮ ಅಧಿಕಾರಿಗಳು ಎಲ್ಲರೂ ಸೇರಿ ನಾವು ಅವ್ರಿಗೆ ಏನ್ ಸ್ಪಂದಿಸಿದ್ವಲ್ಲ, ಎಲ್ಲರೂ ಒಳ್ಳೆ ಕೆಲಸ ಆಗೈತೆ ಅಂತ ಹೇಳೋದಿಲ್ಲ, ನಾವು ಕೂಡ ಎಲ್ಲ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಹೇಳಕ್ ಬರೋದಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಒಂದು ಪ್ರಾಮಾಣಿಕವಾಗಿ ನಾವು ಏನ್ ಸೇವೆ ಸಲ್ಲಿಸ್ತಾ ಇದೀವಲ್ಲ, ಅದರಲ್ಲಿ ನಮಗೆ ನೆಮ್ಮದಿ ಇದೆ. ಇನ್ನ ಮುಂದಿನ ದಿನಗಳಲ್ಲಿ ಏನೇನ್ ಆಗ್ತದೆ, ಏನ್ ಯಾವ ತರ ಬೆಳವಣಿಗೆ ಆಗ್ತದೆ, ಎಲ್ಲದೂ ಒಂದು ಶಾಂತಿಯ ಸಂಡೂರು ಏನೇನು ಎಲ್ಲ ಸದಸ್ಯರು ಸಹಕಾರ ಕೊಡ್ತಿದಾರಲ್ಲ, ಅದಕ್ಕೆ ನಮ್ಮ ಸಂಡೂರು ಜನರಿಗೆ ಏನ್ ಕ ಎಲ್ಲಿ ಪ್ರಾಬ್ಲಮ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ರೀಸೆಂಟ್ ಆಗಿ ನಾವ್ ಏನ್ ಮಾಡಿದೀವಿ, ಒಂದು ವಾಟ್ಸಪ್ ಆಪ್ ಯೂಸ್ ಮಾಡಿದ್ವಿ. ಎಲ್ಲಾದ್ರೂ ಸ್ವಚ್ಛತೆ ಆ ಅಲ್ಲಿ ಅಸ್ವಚ್ಛತೆ ಆಯ್ತು, ಎಲ್ಲಾದ್ರೂ ಆ ಏನಾದ್ರೂ ಸ್ವಲ್ಪ ಕಸಗಳ ಗೂಡ ತರ ಕಾಣಿತ್ತು, ಜಸ್ಟ್ ಅವ್ರು ವಾಟ್ಸಪ್ ಒಂದು ಮೆಸೇಜ್ ಕಳಿಸಿದ್ರೆ ನಲವತ್ತೆಂಟು ಗಂಟೆಯಲ್ಲಿ ಕ್ಲೀನ್ನೆಸ್ ಕೂಡ ಜವಾಬ್ದಾರಿ ನಮ್ಮ purasabe ಸಂಡೂರಿಗೆ ಕೊಟ್ಟಿದೆ.
ಆ, ಸಂಡೂರಿನಲ್ಲಿ purasabe ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಜನರು ಕೇಳ್ತಾರೆ. ಏನು ನನ್ಗೆ ಒಂದು ನೀರು, ಒಂದು ಲೈಟಿಂಗು, ಒಂದು ಚರಂಡಿ ವ್ಯವಸ್ಥೆ, ಇದು ಕ್ಲೀನಿಂಗ್, ಇವು ಮೂರನ್ನ ನಮಗೆ ಮಾಡ್ಕೊಟ್ರೆ ಸಾಕು ಅಂತ ಹೇಳ್ತಾರೆ. ಬಟ್ ಎಲ್ಲಿ ಹ್ಮ್, ಬಹಳಷ್ಟು ಜನ ಏರಿಯಾಗಳಲ್ಲಿ ಕೇಳಿ ಬರ್ತಾ ಇದೆ, ಸ್ವಲ್ಪ ಲೈಟಿಂಗ್ ಇಲ್ಲ, ಲೈಟ್ಸ್ ಇಲ್ಲ, ಕೆಲವೊಂದು ಶೌಚ ಶೌಚಾಲಯಗಳು ಸ್ವಲ್ಪ ಕ್ಲೀನಿಂಗ್ ಇಲ್ಲ ಅಂತ ಹೇಳಿ. ತಾವು ಯಾವ ರೀತಿ ಅದನ್ನು ಅದ್ರ ಬಗ್ಗೆ ವಿಚಾರ ಕ್ರಮ ಕೈಗೊಂಡಿದ್ದೀರಿ?
ನಾವು ನೋಡಿ ಇಲ್ಲಿ ನಮ್ಮ purasabe ಆ ಒಂದು ನಮಗೊಂದು ಇತಿಮಿತಿಗಳಿದಾವೆ. ನಾವು ಯಾವ ತರ ಡೈರೆಕ್ಟ್ ಲೈಟ್ಗಳು ಖರೀದಿ ಮಾಡ್ಲಿಕ್ಕೆ ಅವಕಾಶ ಇಲ್ಲ purasabe. ಅದಕ್ಕೆ ಸಿ ಎಸ್ ಆರ್ ಅಲ್ಲಿ ನಮ್ಮ ಶಾಸಕರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರಿಂದ ಏನು ಅಲ್ಲಿಂದ ಡೊನೇಷನ್ ಮುಖಾಂತರ, ಸಿ ಎಸ್ ಆರ್ ಮುಖಾಂತರ ಎಲ್ಲ ಲೈಟ್ಸ್ ಎಲ್ಲ ತಗೊಂಡು ನಮ್ಮ ಸ್ಮಯರ್ ಅವರು, ಬಿ ಕೆ ಜಿ ಅವರು, ವೆಸ್ಕೋದವರು, ಇನ್ನು ಬೇರೆ ಬೇರೆಯವರೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದಾರೆ ಲೈಟಿಂಗ್ ವಿಷಯದಲ್ಲಿ. ಹಾಗಾಗಿ ಈಗ ನೋಡಿ ಸ್ಮಯರ್ ನಾನು ಮೊನ್ನೆ ರೀಸೆಂಟ್ ಆಗಿ ಹೋಗಿ ವಿಸಿಟ್ ಮಾಡಿದೆ. ಸ್ಮಯರಲ್ಲಿ ಕಾಲೋನಿಯಲ್ಲಿ ಮ್ಯಾಕ್ಸಿಮಮ್ ನಾವು ಲೈಟಿಂಗ್ ಎಲ್ಲ, ಸಿಟಿಯಲ್ಲಿ ಕೂಡ ಲೈಟಿಂಗ್ ಎಲ್ಲ ಕ್ಲಿಯರಿಟಿ ಇದೆ. ಕೆಲವು ಹಂತದಲ್ಲಿ ಕೆಲವು ಕಡೆ ಇಲ್ಲ, ಅದಕ್ಕೆಲ್ಲ ಗಮನಕ್ಕೆ ತಗೊಂಡು ಬಂದಿದ್ದೀವಿ. ಆ ಲೈಟಿಂಗ್ ಫೆಸಿಲಿಟಿ ಆದಷ್ಟು ಜಲ್ದಿ ಬಂದ್ರೆ ಅದು ಕೂಡ ನಾವು ಫುಲ್ಫಿಲ್ ಮಾಡ್ತೀವಿ. ಮ್ಯಾಕ್ಸಿಮಮ್ ಎಲ್ಲಿ ಆ ತರ ತೊಂದರೆ ಅನ್ನೋದು ಬಂದಿಲ್ಲ. ಎಲ್ಲಾದ್ರೂ ಇಲ್ಲ ಅಂತ ಹೇಳಿದ್ರೆ ನಾವು ಹೋಗಿ ಇಮಿಡಿಯೇಟ್ ಅಟೆಂಡ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಏನಾದ್ರು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಏನಾದ್ರು ತೊಂದರೆ ಆದ್ರೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನ್ ಪ್ರಾಬ್ಲಮ್ ಇದೆಯಲ್ಲ ಅದಕ್ಕೆ ನಾವು ಇಮಿಡಿಯೇಟ್ ಆಗಿ ಸೊಲ್ಯೂಷನ್ ಕೊಡೋ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ.
ಈಗ ಸಂಡೂರು ಸಂಡೂರಿನಲ್ಲಿ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಇದು ಗ್ರಾಮ ಠಾಣ.
ಹೌದು.
ಈ ಗ್ರಾಮ ಠಾಣದಲ್ಲಿ ಕೆಲವೊಂದು ರಾಜಮಂತನದಲ್ಲಿರ್ತಕ್ಕಂಥ ಕೆಲವೊಂದು ಏರಿಯಾಗಳಲ್ಲಿ, ಹಳೆ ಏರಿಯಾಗಳಲ್ಲಿ ಕೆಲವೊಂದು ಪತ್ರಗಳು ಪಟ್ಟ ಇಲ್ಲ, ಕೆಲವೊಂದು ದಾಖಲಾತಿಗಳು ಸರಿಯಾಗಿಲ್ಲ. ಆ ಹಾಗಾಗಿ ಈಗ ಸರ್ಕಾರ ಒಂದು ಕಂದಾಯ ಸಚಿವರು ಗೈಡ್ಲೈನ್ಸ್, ಸರ್ಕಾರ ಗೈಡ್ಲೈನ್ಸ್ ಮಾಡುತ್ತೆ. ಏನಂದ್ರೆ ಎ ಖಾತಾ ಮತ್ತು ಬಿ ಖಾತಾ, ಸಿ ಖಾತಾ, ಡಿ ಖಾತಾ, ಇ ಖಾತಾ ಅಂತಕ್ಕಂಥದ್ದನ್ನ ಮಾಡಿದ್ರೆ ಯಾವ ಬಿಟ್ಟು ಕೊಡೆಗೆ ಇಲ್ಲಿ ಇನ್ನವರಿಗಾಯ್ತು ಬಿ ಖಾತಾವನ್ನು ಕೊಡ್ತಾ ಇಲ್ಲ, ಎ ಖಾತಾ ಹೋಗಿ ಬಿ ಖಾತಾ ಕೊಡ್ತಾ ಬಿ ಖಾತಾವನ್ನು ಕೊಡ್ತಾ ಇಲ್ಲ. ಬೇರೆ ಬೇರೆ ನಮ್ಮ ತಾಲೂಕು sandur ತಾಲೂಕಿನಲ್ಲಿ ಕುರಿಯಕೊಪ್ಪದಲ್ಲಿ ಕೂಡ ಈಗ ಆಲ್ರೆಡಿ ಬಿ ಖಾತಾವನ್ನು ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಯಾಕೆ ಕೊಡ್ತಾ ಇಲ್ಲ? ಇಲ್ಲಿ ಯಾಕೆ ಅದನ್ನ ಅದನ್ನ ಇದು ಜಾರಿ ತರ್ತಾ ಇಲ್ಲ? ಏನ್ ಸಮಸ್ಯೆ ಇದೆ?
ಏನಾಗಿದೆ, ಬಿ ಖಾತಾ ಸರ್ಕಾರನೇ ಬಿ ಖಾತಾ ಯೋಜನೆ ಬಿಟ್ಟಿದೆ. ನಮ್ಮ ಸಂಡೂರಲ್ಲಿ ಏನಿದೆ, ಸುಮಾರು ಒಂದು ಐವತ್ನಾಲ್ಕು ಎಕರೆ ಆಲ್ಮೋಸ್ಟ್ ಗ್ರಾಮ ಠಾಣೆ ಅಂತಿದೆ. ಆ ಗ್ರಾಮ ಠಾಣೆಯಲ್ಲಿ first form two sorry form three ಎಲ್ಲ ಕೊಟ್ಟಿದೆ. ಫಾರ್ಮ್ ತ್ರೀ ಕೊಟ್ಟಾದ್ಮೇಲೆ ಏನಾಗಿದೆ, ಕೆಲವು ಕೆಲವರು ಫಾರ್ಮ್ ಬಿ ಖಾತಾಗ ಅಂತೇಳಿ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ಕೂಡ ಕೆಲವು ರೂಲ್ಸ್ ಇದಾವೆ. ಕೆಲವು ಏನ್ ಮಾಡಿದ್ದಾರೆ, ಅಗ್ರಿಮೆಂಟ್ ಮೇಲೆ ಕೊಡ್ರಿ ಅಂತ ಬರ್ತಾ ಇದ್ದಾರೆ ಮುನ್ಸಿಪಾಲ್ಟಿ. ಆ ತರ ಕಾನೂನಲ್ಲಿ ಈಗ ಅವಕಾಶ ಇಲ್ಲ. ಅಂತವ್ರಿಗೆ ನಾವೇನ್ ಹೇಳ್ತಾ ಇದೀವಿ, ಯಾವ್ದಾದ್ರು ಮೂಲ ದಾಖಲಾತಿಗಳು ಎಲ್ಲ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಸ್ ಏನೋ ಒಂದು ಕೆಲವು ಗೈಡ್ಲೈನ್ಸ್ ಇದಾವಲ್ಲ, ಅದ್ರ ಪ್ರಕಾರ ತಂದು ಕೊಟ್ರೆ ಈಗಿರೋ ನಮ್ಮ ಮುಖ್ಯಾಧಿಕಾರಿ ಕೂಡ ಜನರಿಗೆಲ್ಲ ಸ್ಪಂದನೆ ಕೊಡ್ತಿದ್ದಾರೆ. ನಮ್ಮ ಸದಸ್ಯರಿಗೆಲ್ಲರಿಗೆ ಹೇಳಿದ್ದು ಒಂಥರ ಪಾಸಿಟಿವ್ ಅಲ್ಲಿ ಹೋಗ್ತಾ ಇದೆ. ಅಂತ ಟೈಮಲ್ಲಿ ಇದಕ್ಕೆ ಯೂಸ್ ಮಾಡ್ಕೊಳ್ರಿ. ಯಾವ್ದಾದ್ರು ಬಿ ಖಾತೆ ಆಗಿಲ್ಲ ಅಂತ ಹೇಳಿದ್ರೆ ಸರ್ಕಾರದ್ದು ಸ್ಕೀಮ್ಗಳು ಇದ್ದಾಗ ಇಲ್ಲಿ ಸರ್ಕಾರ ಸೌ- ಸೌಲಭ್ಯಗಳು ಕಾನೂನು ಚೌಕಟ್ಟು ಮೀರಿ ಯಾರು ಕೆಲಸ ಮಾಡೋಕ್ಕಾಗೋದಿಲ್ಲ, ನಾವು ಹೇಳೋದಿಲ್ಲ. ಬಟ್ ಜನರಿಗೆ ಅವರು ವಾಸಸ್ಥಳ ಇರ್ತಾರೆ, ಸರ್ಕಾರದ ಯಾವುದು ಆ ಕಾನೂನಲ್ಲಿ ಅಲ್ಲಿ ಏನ್ ಪಾಯಿಂಟ್ಸ್ ಇದಾವೆ ಅದರಲ್ಲಿ ರೂಲ್ಸ್ ಪ್ರಕಾರ ಇದ್ದಿದ್ದಕ್ಕೆ ಪ್ರಾಮಾಣಿಕವಾಗಿ ಹಿಂದೆಲೆ ನಾವು ಕೊಡ್ತಾ ಇದೀವಿ ಫಾರ್ಮ್ ಬಿ ಖಾತಾ. ಆಲ್ರೆಡಿ ನಾವು ಸುಮಾರು ಲಾಸ್ಟ್ ವೀಕ್ ಒಂದು ಎಂಟು ಇಶ್ಯೂ ಮಾಡಿದ್ವಿ. ಅದರಲ್ಲಿ ಇನ್ನೂ ಕೆಲವು ಅರ್ಜಿಗಳು ಬಂದಿದ್ದಾವೆ, ಆ ಪರಿಶೀಲನೆ ಮಾಡ್ತಿದ್ವಿ. ಡಿ ಸಿ ಸಾಹೇಬ್ರಿಗೆ ಕೂಡ ನಾವು ಆಲ್ರೆಡಿ ಒಂದು ರಿಕ್ವೆಸ್ಟ್ ಕಳಿಸಿದ್ವಿ, ಈ ತರ ಎಲ್ಲ ಫಾರ್ಮ್ ತ್ರೀಗೆ ಬಿ ಖಾತಾಗೆ ನಮ್ಮ ಕೆಲವು ಅಗ್ರಿಮೆಂಟ್ ಮುಖಾಂತರ ಇರಾವು, ನಮ್ಮ ಸಂಡೂರಲ್ಲಿ ಅಗ್ರಿಮೆಂಟ್ ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿರಾವು ಅಂತವಕ್ಕೆಲ್ಲ ಅಗ್ರಿ ಅಪ್ಲಿಕೇಶನ್ ಬಂದಿದ್ದಾವೆ. ಅದಕ್ಕೆ ಅವರು ಏನ್ ಡೈರೆಕ್ಷನ್ ಕೊಡ್ತಾರೆ ಅದ್ರ ಮೇಲೆ ನಾವು ತೀರ್ಮಾನ ತಗೋಬೇಕಾಗ್ತದೆ. ಯಾಕಂದ್ರೆ ನಾವೇ ಓನ್ ಆಗಿ ಯಾವುದು ಅಧಿಕಾರಿಗಳಿಗೆ ಕೂಡ ಪ್ರೆಷರ್ ಹಾಕಕ್ ಆಗೋದಿಲ್ಲ. ಅವ್ರಿಗೆ ಫ್ರೀಡಮ್ ಕೊಟ್ಟಿದೀವಿ. ಆ ಕಾನೂನಲ್ಲಿ ಕಾನೂನು ಚೌಕಟ್ಟಲ್ಲಿ ಯಾವ ಕೆಲಸ ಪ್ರಾಮಾಣಿಕವಾಗಿ ಆಗ್ಬೇಕು ಅದು ನಾವು ಮಾಡಿಕೊಡ್ತೀವಿ.
ಅಧ್ಯಕ್ಷರು Siraj Hussain ಅವರು ಇಪ್ಪತ್ಮೂರು ಸದಸ್ಯರುಗಳಿಗೆ ಕಟ್ಟುನಿಟ್ಟಿನ ಒಂದು ಆ, ನಿಷ್ಠಾವಂತರಾಗಿ ಕೆಲಸ ಮಾಡೋದು, ಆ, ಅಂದ್ರೆ ಯಾವುದೇ ಒಂದು ಟೆಂಡರ್ ಪ್ರೋಸೆಸ್ ಏನೇ ಆಗಿದ್ರು ಕೂಡ ಯಾವುದೇ ಒಂದು ಸಿರಾಜ್ ಅಂದ್ರೆ ಒಂದು ವೈಟ್ ಪೇಪರ್ ಅಂತ ಹೇಳ್ತಾರೆ, ತಾವೇನ್ ಹೇಳಿ ಬಯಸ್ತೀರಾ?
ನೋಡಿ, ಇದು ಕೆಲವು ಆ ವೈಟ್ ಪೇಪರ್ ಅಂತ ಹೇಳ್ತಿರಲ್ಲ ನೀವು, ಅದಕ್ಕೂ ಬಹಳ ತೊಂದರೆ ಆಗ್ತಾವ ಒಂದೊಂದ್ಸರಿ. ಕೆಲವು ನಮ್ಮ ಸದಸ್ಯರು ಯಾರು ನನಗೆ ನನಗೆ ವೈಯಕ್ತಿಕವಾಗಿ ಕಾನೂನಿನಲ್ಲಿ ಇಲ್ದಿದ್ದಂತವು ಮಾಡಿಕೊಡಪ್ಪ ಅಂತ ಯಾರು ತಂದ್ಕೊಟ್ಟಿಲ್ಲ, ನಿಮ್ ಮುಖಾಂತರ ಹೇಳ್ತಾ ಇದ್ದೀನಿ. ಅದು ಒಂದು ನನಗೆಲ್ಲ ಸಲಹೆ ಸಹಕಾರ ಕೂಡ ಎಲ್ಲರಿಂದ ಅದೇ ತರ ಇದೆ. ಆಮೇಲೆ ಈ ಟೆಂಡರ್ ಎಲ್ಲ ಬಂದಿದ್ದಾವೆ, ನಾವು ಸಿಂಗಲ್ ಟೆಂಡರ್ ಯಾರಾದ್ರೂ ಕಾಂಟ್ರಾಕ್ಟರ್ಸ್ ಯಾರಾದ್ರೂ ಅವ್ರವ್ರು ಮಾತಾಡ್ಕೊಂಡು ನಾವು ಸಿಂಗಲ್ ಟೆಂಡರ್ ಅಲ್ಲಿ ಮಾಡ್ಕೊಂತೀವಿ ಅಂತ ಹೇಳಿದ್ರೆ ನಮ್ಮ ಪೀರಿಯಡ್ ಅಲ್ಲಿ ನಾವು ಹಾಗೆ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನಮಗೆ ಸನ್ಮಾನ್ಯ tukaram ಸಾಹೇಬ್ರಾಗ್ಲಿ, santhoshlad ಸಾಹೇಬ್ರಾಗ್ಲಿ, ಅನ್ನಪೂರ್ಣಕ್ಕ ಆಗ್ಲಿ ಒಂದ್ ಜವಾಬ್ದಾರಿ ಕೊಟ್ಟಿದಾರಲ್ಲ, ಆ ಜವಾಬ್ದಾರಿಗೆ ನಾವು ನಮ್ ಕೈಲಿ ಎಷ್ಟು ಒಳ್ಳೇದಾಗ್ತದೆ ಕೆಲಸ ಅದು ಮಾಡ್ಬೋದು. ಅಟ್ಲೀಸ್ಟ್ ನಾವು ಆ ಏನು ಒಬ್ರಿಗೆ ತೊಂದರೆ ಮಾಡಿ ಒಬ್ರಿಗೆ ಇಲ್ಲಿಗಲ್ ಆಗಿ ಮಾಡಿಕೊಡೋ ಜವಾಬ್ದಾರಿ ನಮ್ಮ ಹತ್ರ ಇಲ್ಲ. ನಾವು ಏನ್ ಮಾಡ್ಬೋದು, ಅವ್ರು ಎಲ್ಲದಕ್ಕೂ ಒಳ್ಳೇದಕ್ಕೆ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ನಾವು ಕೆಲಸ ಮಾಡೋದ್ರಿಂದ ನಮ್ ಜವಾಬ್ದಾರಿ. ಹಾಗೆ ನಮ್ ಜನರು ಸಂಡೂರಲ್ಲಿ ಜನರು ಕೂಡ ಯಾವ ತರ ಇದ್ದಾರೆ ಅಂತ ಹೇಳಿದ್ರೆ ಅವರು ಆಲ್ಮೋಸ್ಟ್ ಎಲ್ಲರಿಗೆ ಸಪೋರ್ಟ್ ಕೊಡ್ತದೆ. ಕೆಲವು ನಮ್ಮ ಹತ್ರ ಕೂಡ ಕೆಲವು ತಪ್ಪಾಗಿದೆ ಅಂದ್ರೆ ಆ ಕೆಲವು ಟೈಮಿಗೆ ಹೇಳಿದ ಟೈಮ್ ನಮ್ ಫಾರ್ಮ್ ತ್ರೀ ಇಶ್ಯೂ ಅಲ್ಲಿ ಕಾನೂನು ಮೀರಿ ಇವರು ಕೆಲಸ ಮಾಡಕ್ಕಾಗೋದಿಲ್ಲ. ಅಂತ ಟೈಮಲ್ಲಿ ನೀವು ಫಾರ್ಮ್ ತ್ರೀ ಆಗಿಲ್ಲ ಅಂತೇಳಿ ಕೆಲವರು ಕೇಳ್ತಾರೆ. ಫಾರ್ಮ್ ತ್ರೀ ಇದ್ರೆ ಸ್ವಲ್ಪ ಇಶ್ಯೂ ಬರೋದು. ಈಗ ಏನಾಗಿದೆ, ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಅಲ್ಲಿ ಕಾನೂನಲ್ಲಿ ಕೆಲವು ಸ್ಟೇಜಸ್ ಇರ್ತವೆ, ಆ ಪ್ರಕಾರ ಯಾವ್ದು ಕರೆಕ್ಟ್ ಇದಾವೆ ಅವೆಲ್ಲ ಇಶ್ಯೂ ಮಾಡ್ತಾ ಇದ್ವಿ ಫಾರ್ಮ್ ತ್ರೀ ತಗೊಂಡ್ರೆ. ಮತ್ತೆ ನೀವು ವಾಟರ್ ಕನೆಕ್ಷನ್ಸ್ ಅಂತ ಎಲ್ಲ ತಗೊಂಡ್ರೆ ಮ್ಯಾಕ್ಸಿಮಮ್ ಈಗ ನಾವು ಫಾರ್ಮ್ ತ್ರೀ ಕೊಡ್ಬೇಕಾದ್ರೇನೆ ಅವ್ರ ಮನೆ ವಾಟರ್ ಕನೆಕ್ಷನ್ ಲೀಗಲ್ ಇಲ್ಲ ಇದೆಯಾ ಎಲ್ಲ ನೋಡ್ತಾ ಇದ್ವಿ. ಆಮೇಲೆ ಅವರು ನಾವು S W wastage fees pay ಮಾಡಿದ್ವಿ ಎಲ್ಲ ನೋಡ್ತಾ ಇದ್ವಿ. ಆಮೇಲೆ ವಾಹನಗಳು ಪ್ರತಿಯೊಂದು ದಿನ ಅವ್ರ ಮನೆಗೆ ಹೋಗ್ತಾ ಇದೆ ಸ್ವಚ್ಛತೆ ಕಾರಣ. ಇದೆಲ್ಲ ಏನಾಗ್ತಾ ಇದೆ, ಜನರಿಗೆ ಡೆವಲಪ್ಮೆಂಟ್ಗೆ ನಾವು ಕೇಳ್ತಾ ಇರೋದು. ಮಿಕ್ಕಿದ್ದು ಟೆಂಡರ್ಸ್, ನೀವು ಹೇಳಿದ್ವಿ ಈಗ ವಿಷಯ ಟೆಂಡರ್ಸ್ ಅಲ್ಲಿ ಟ್ರಾನ್ಸ್ಪರೆನ್ಸಿ ಇಂಪಾರ್ಟೆಂಟ್. ನಾವು ಈ ಸ್ಥಾನದಲ್ಲಿ ಇವತ್ತಿರ್ತೀವಿ, ನಾಳೆ ಇಳಿದೋಗ್ಬೇಕು, ಇದೇನು ಶಾಶ್ವತ ಸ್ಥಾನ ಅಲ್ಲ. ಆ ಟೈಮಲ್ಲಿ ನಾವು ಏನಾದ್ರು ಒಂದು ಇಲ್ಲಿಗಾಲಿಟಿಗೆ ಯಾರಾದ್ರೂ ಸಪೋರ್ಟ್ ಮಾಡಿ ಇಲ್ಲಿಗಾಲಿಟಿ ಯಾವ್ದಾದ್ರು ನಮ್ಮ ಡಿಸಿಷನ್ ತಗೊಂಡ್ರೆ, ರೀಸೆಂಟ್ ಆಗಲಿ ಒಂದು ವಾಟರ್ ಪೈಪ್ಲೈನ್ ಟೆಂಡರ್ ಇತ್ತು, ಆ ಟೆಂಡರ್ ಕಾಲ್ಫರ್ ಮಾಡಿದ್ವಿ. ಟೆಂಡರ್ ಕಾಲ್ಫರ್ ಮಾಡಿದ್ಮೇಲೆ ಅಲ್ಲಿ ಪೇಪರ್ ಪಬ್ಲಿಕೇಶನ್ ಆಗಿದ್ದಿಲ್ಲ ಅಂತ ನಾವು ಅವಕಾಶ ಕೊಂಡು ರೀಟೆಂಡರ್ ಮಾಡಿದ್ವಿ. ಅದಕ್ಕೆಲ್ಲ ಸದಸ್ಯರು ಕೂಡ ನಮಗೆ ಸಪೋರ್ಟ್ ಮಾಡಿದ್ರು. ಇದಕ್ಕೆ ನಾವು ಈ ಲೆವೆಲ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ, ಇದು ಬಿಟ್ಟು ನಾವು ಕೆಲಸ ಮಾಡೋಕ್ಕಾಗಲ್ಲ.
ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟತಕ್ಕಂಥದ್ದು ಏನಾದ್ರು ಇದ್ರೆ ಅದು sandur ತಾಲೂಕು. ಅಷ್ಟು ತೆರಿಗೆ ಕಟ್ಟಿದ್ರವರೆಗೆ ಕಸ ಆಗ್ತಕ್ಕಂಥ ವಾಹನ ಆ, ಸ್ವಲ್ಪ ಡಿಲೇ ಆಗ್ತದೆ, ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಟೈಮ್ ಬರ್ತಾರೆ, ಕೆಲವೊಂದು ಟೈಮ್ ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ.
ಈಗಂತ ಸಮಸ್ಯೆ ಇಲ್ಲ. ಆಲ್ರೆಡಿ ಈ ರೀಸೆಂಟ್ಲಿ ನಮ್ಮ six to seven vehicles daily ಓಡಾಡಿ ಹೋಗ್ತಿದ್ರು. ಮೊನ್ನೆ ನಾವು ಎಲೆಕ್ಟ್ರಿಕಲ್ ನಮ್ಮ ಸಂಡೂರಲ್ಲಿ ಪ್ರಥಮ ಬಾರಿಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಒಂದು ನಾವು ರೀಸೆಂಟ್ ಆಗಿ ಲಾಂಚ್ ಮಾಡಿದ್ವಿ ಸಂಡೂರಿಗೆ. ಅದರಿಂದ ಎಂಟು ಗಾಡಿ ಅದು ಎಲ್ಲ ವೆಹಿಕಲ್ಸ್ ರೆಗ್ಯುಲರ್ ಆಗಿ ತಿರುಗಾಡ್ತದೆ. ಅದು ಎಲ್ಲಾದ್ರೂ ಹೋಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅವ್ರ ಮುನ್ಸಿಪಾಲ್ಟಿಗೆ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಜಸ್ಟ್ ಹೇಳಿದ್ರೆ ಇಮಿಡಿಯೇಟ್ ಅವ್ರ ಹತ್ರ ಸೊ ನಾವು ತಲುಪೋ ವ್ಯವಸ್ಥೆ ನಾವು ಮಾಡಿಸ್ತೀವಿ.
ಸಂಡೂರಿನಲ್ಲಿ ಜಿ ಪ್ಲಸ್ ಟು ಇರ್ತಕ್ಕಂಥ ಮನೆಗಳು ಏನು ನಡೀತಾ ಇದ್ದಾವೆ, ಸೊ ಅದಕ್ಕೆ ಆದಷ್ಟು ನಮ್ಗೆ ಕೆಲವೊಬ್ಬರಿಗೆ ಸಿಗ್ತಾ ಇಲ್ಲ, ಕೆಲವರೆಲ್ಲ ನಮಗೆ ಕೊಟ್ಟರು ದೀಪ್ನಾಗಿತ್ತು ದೀಪ್ನಾಗಿಲ್ಲ ಅಂತ ಜನ ಹೇಳ್ತಾರೆ. ಸೊ ಅದು ಯಾವ ರೀತಿ ಯಾವ ಹಂತದಲ್ಲಿ ಅದನ್ನು ಪಬ್ಲಿಷ್ ಮಾಡ್ತಾರೆ?
ನೋಡಿ ಸರ್, ಸರ್ಕಾರದ ಸೌಲಭ್ಯಗಳು ಜನರಿಗೆ ಬಡವರಲ್ಲಿ ಬಡವರಿಗೆ ತಲುಪಿಸೋದೇ ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿಯಲ್ಲಿ ನಾವು ಟ್ರಾನ್ಸ್ಪರೆನ್ಸಿ ಕೊಟ್ಟಿದ್ವಿ. ಅದರಲ್ಲಿ ಅದರಲ್ಲಿ ಏನಾಗ್ತಾ ಇದೆ, ಈಗ ನಮ್ಮ ಈಗ ಬೇಕಾಗಿ ನಮಗೆ ಆಗ್ತಿರೋ ಮನೆಗಳು ಅಲ್ಲಿ ಫಿಫ್ಟೀನ್ ಹಂಡ್ರೆಡ್ ಪ್ಲಸ್ ಅರ್ಜಿಗಳು ಬಂದಿದ್ದು ಟೂ ಎರಡು ಸಾವಿರ ಮೇಲೆ ಬಂದಿದ್ದು, ಸುಮಾರು ಎರಡೂವರೆ ಸಾವಿರ ಹಂಗ್ ಬಂದಿದ್ದು. ಅದರಲ್ಲಿ ಪರಿಶೀಲನೆ ಮಾಡೋತ್ತಿಗೆ ಎಲ್ಲರಿಗೂ ಎಲಿಜಿಬಲ್ ಇರ್ತಾರೆ ಮನೆ ಕೊಡ್ಬೇಕಾದ್ರೆ. ಬಟ್ ಅದರಲ್ಲಿ ಕೂಡ ಕೆಲವರು ಬಡವರು ಬಡವರಲ್ಲಿ ಬಡವರು ಇರ್ತಾರೆ. ಇದ್ರಾಗ ಯಾರಿಗೆ ನೀವು ತಾರತಮ್ಯ ಮಾಡಕ್ಕಾಗ್ತದೆ? ಅದಕ್ಕಾಗಿ ನಾವೇನ್ ಮಾಡಿ ಸುಮಾರು ಹದಿನೇಳುನೂರ ಐವತ್ತು ಹದಿನೆಂಟುನೂರು ಅರ್ಜಿ ಬಂದಿದೆ ನಮಗೆ. ಎಲ್ಲ ನಾವು ಒಂದು ಸಾರ್ಟ್ ಔಟ್ ಮಾಡಿದ್ವಿ. ಅದರಲ್ಲಿ ಪ್ರಥಮ ಹಂತದಲ್ಲಿ ಆರ್ನೂರ ಐವತ್ತು ಮನೆ ಈಗ ಅಲ್ಲಿ ಫಿನಿಶಿಂಗ್ ಸ್ಟೇಜ್ ಬಂದಿದೆ. ಅತಿ ಶೀಘ್ರದಲ್ಲಿ ಎಂ ಪಿ ಸಾಹೇಬ್ರು, mla ಸಾಹೇಬ್ರು ನಮಗೆ ಆಲ್ರೆಡಿ ಡೈರೆಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಕರೆದು ಇಲ್ಲೇ ಮುನ್ಸಿಪಲ್ ಅಲ್ಲಿ ಇಡೀ ಟ್ರಾನ್ಸ್ಪರೆನ್ಸಿಯಲ್ಲಿ ನಾವು ಏನ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲ ಜನರಿಗೆ S C, S T, O B C ಕೆಲವು ರಿಸರ್ವೇಶನ್ಸ್ ಇರ್ತವೆ. ಆ ರಿಸರ್ವೇಶನ್ಸ್ ಅಲ್ಲಿ ಆ ಫಸ್ಟ್ ಹಂತದಲ್ಲಿ ಯಾವ ತರ ನಾವು ನೆಕ್ಸ್ಟ್ ಸ್ಟೆಪ್ ಮಾಡ್ಬೇಕಂತೇಳಿ ಇಲ್ಲೇ ಆ, ಆಯ್ಕೆ ಪ್ರಕ್ರಿಯೆ ಕೂಡ ನಾವು ಓಪನ್ ಆಗಿ ಇಲ್ಲಿ ಡ್ರಾ ಟೈಪ್ ಮಾಡ್ತೀವಿ. ನಾವು ಎಲ್ಲರೂ ಬಡವರೇ, ಅದರಲ್ಲಿ ಯಾರಿಗೂ ತಾರತಮ್ಯ ಮಾಡ್ಲಿಕ್ಕೆ ನಾವು ಆಗೋದಿಲ್ಲ. ಈಗ ಬಡವರಲ್ಲಿ ನಮ್ಮ ಇರೋ ಲಿಮಿಟ್ಸ್ ಅಲ್ಲಿ ಎಷ್ಟು ಜನರಿಗೆ ಕೊಡ್ಬೇಕು, ಅದಕ್ಕೆ ನಾವು ಫಸ್ಟ್ ಸ್ಟೇಜ್ ಅಲ್ಲಿ ಅತಿ ಶೀಘ್ರದಲ್ಲಿ ಇಲ್ಲೇ ಮುನ್ಸಿಪಲ್ ಅಲ್ಲೇ ನಾವು ಡಿ ಸಿ ಸಾಹೇಬ್ರು ಸಮ್ಮುಖದಲ್ಲಿ, ಶಾಸಕರ ಸಮ್ಮುಖದಲ್ಲಿ, ಆದ್ರೆ ನಮ್ಮ ಸಂಸದರಿಗೆ ಕೂಡ ರಿಕ್ವೆಸ್ಟ್ ಮಾಡ್ಕೋತೀವಿ ಅಂತ ಅವತ್ತು ಬರ್ಲಿಕ್ಕೆ ಆ ಇದ್ರೆ ಎಲ್ಲ ಸಾರ್ವಜನಿಕರು ಎಲ್ಲ ಅರ್ಜಿದಾರರ ಮುಂದೆನೆ ನಾವು ಲಕ್ಕಿ ಡಿಪ್ ಮಾಡಿ ಅವ್ರಿಗೆ ಯಾರಿಗೆ ಬರ್ತದೆ, ಆಮೇಲೆ ಸರ್ಕಾರದಿಂದ ನಮ್ಮ ಸೌಲಭ್ಯಗಳು ಏನೇನು ಅವ್ರಿಗೆ ಕೊಡಬೇಕು, ನಮ್ಮ ಹಂತದಲ್ಲಿ ಏನೇನು ಸಹಾಯ ಕೊಡಬೇಕು ಅದು ಕೊಟ್ಟು ನಾವು ಅತಿ ಶೀಘ್ರದಲ್ಲಿ ಜಿ ಪ್ಲಸ್ ಟೂ ಮನೆಗೆ ಚಾಲನೆ ಕೊಡ್ತೀವಿ.
Siraj Hussain ಅಂತಂತಂದ್ರೆ ತಾವು ಬಂದಂತ ಆದಿ ಹಿನ್ನೆಲೆ ಏನು, ಎಲ್ಲಿಂದ ಬಂದ ತಾವು, ತಮ್ಮ ಎಜುಕೇಶನ್ ಏನಾಗಿತ್ತು?
ನಾವು ಸರ್ ಆಕ್ಚುಲಿ ನಮ್ಮ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲ. ನಾವು ಮೊದಲಿಂದ ನಮ್ಮ ಫಾದರ್ ಎಲ್ಲ ಮಹಾರಾಜರು ಕಂಪನಿಯಲ್ಲಿ ಕಂ ಕೆಲಸ ಮಾಡಿದ್ರು. ಅದಾದ್ಮೇಲೆ ನಾವು ಎಜುಕೇಶನ್ ಬಂದು ಸ್ಮೈರ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲೇ ಎಜುಕೇಶನ್ ಮಾಡಿದ್ವಿ. ಅದಾದ್ಮೇಲೆ ನಾವು ಪೊಲಿಟಿಕಲಿ ನಾವು ಲಾರಿ ಮಾಲೀಕರ ಸಂಘ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಲಾರಿ ಮಾಲೀಕರಲ್ಲಿ ಲಾರಿ ಲಾರಿ ಮಾಲೀಕರ ಸಂಘಕ್ಕೆ ಎರಡ್ ಸಾವಿರದ ಹನ್ನೊಂದರಾಗೆ ನಾನು ತಾಲೂಕ್ ಸೆಕ್ರೆಟರಿ ಆಗಿದ್ದೆ. ಅದಾದ್ಮೇಲೆ ಬಿಸ್ನೆಸ್ ಇದೇ ತರ ಎಲ್ಲರೂ ಒಡನಾಟಗಳು, ಸಂಘ ಸಂಸ್ಥೆಗಳ ಜೊತೆಗೆಲ್ಲ ನನ್ನ ಫ್ರೆಂಡ್ಶಿಪ್ ಅದೆಲ್ಲ ನಾವು ಫ್ರೆಂಡ್ಲಿ ಆಗಿರೋದು ನೋಡಿ santhoshlad ಸಾಹೇಬ್ರು ಅವರು ಅವರೊಂದು ಯೂತ್ಸಿಗೆ ಅಟ್ರಾಕ್ಟ್ ಮಾಡ್ತಾರಲ್ಲ, ಆ ಗುಣ ನಮಗೆ ಒಂಥರ ಅವ್ರು ರೋಲ್ ಮಾಡಲ್ ನಮಗೆ. ಆಮೇಲೆ ನಮ್ಮ tukaram ಸಾಹೇಬ್ರು, tukaram ಸಾಹೇಬ್ರು ಅವ್ರು ನಾವು ನೀವು ಹೇಳ್ತೀರಿ ಇವತ್ತು ಸಿರಾಜ್ ಏನಾದ್ರು ಇದ್ರು ಲೀಗಲ್ ಆಗಿ, ನಮ್ tukaram ಸಾಹೇಬ್ರಲ್ಲಿ ನಾವು ಕಲಿಬೇಕಾಗಿರೋದೇನಂದ್ರೆ ಅವ್ರ ಡಿಸಿಪ್ಲಿನ್ ಪ್ಲಸ್ ಅವ್ರು ಯಾವ ತರ ಜನರಿಗೆ ಸ್ವಲ್ಪ ಕೆಲವು ಟೈಮ್ ನಿಷ್ಠರಾಗಿ ಮಾತಾಡ್ತಾರೆ, ಬಟ್ ಅದು ಅವರಿಗೆ ಮೆಡಿಸಿನ್ ಇದ್ದಂಗೆ ಅದು. ಅದೇ ನಾವು ನೋಡಿ ಕಲ್ತಿರೋದು. ಆಮೇಲೆ ಅವರಿಂದ ಎಲ್ಲ ನಾವು ತಿರುಗಾಡ್ತಿದ್ವಿ, ನೋಡ್ತಿದ್ವಿ, ಮಾಡ್ತಿದ್ವಿ. ನಮ್ಮ ಈಗ ರಾಜಕೀಯ ವ್ಯವಸ್ಥೆನಲ್ಲಿ ಕೆಲವು ಅವರು ಪಾಪ ಹಿರಿಯರು, ಅವ್ರ ಹಿಂದೆ ಎಲ್ಲ ನಾವು ನೋಡ್ತಿದ್ವಿ ಯಾವ ತರ ಆಗ್ತದೆ. ಕೆಲವು ಸಮಯ ಬಂತು, municipality election last two thousand eighteen ಕಿಂತ ಮುಂಚೆ ಕೂಡ ನಾವು ಆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಿದ್ವಿ. ಆ ಟೈಮ್ ಒಂದು ಪರಿಸ್ಥಿತಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ನಾವು ಏನು ಫಸ್ಟ್ ಫಸ್ಟ್ ಟೈಮ್ ಟಿಕೆಟ್ ಕೊಡ್ಬೇಕಾದ್ರೆ santhoshlad ಸಾಹೇಬರು, tukaram ಸಾಹೇಬರು, ನಮ್ಮ ಹಿರಿಯರಾದ ರೋಷನ್ ಅಣ್ಣ ಅವರು, ಜಯರಾಮ್ ಅಣ್ಣ ಅವರು, ಮಾಬಲಿ ಅಣ್ಣ ಅವರು, ಆ ವಿಶ್ವಾಸ್ ಲಾಡ್ ಸಾಹೇಬರು, ಅಕ್ಷಯ್ ಲಾಡ್ ಸಾಹೇಬರು, ಎಲ್ಲರೂ ಸೇರಿ ಒಂದು ಹದಿಮೂರನೇ ವಾರ್ಡಿಗೆ ನಾವು ಕೂಡ ನೀನ್ ನಿಂದಿರ್ಬೇಕಪ್ಪ ಅಂತೇಳಿ ನಿಂತಿದ್ವಿ. ದೇವರ ಆಶೀರ್ವಾದ, ಜನರ ಆಶೀರ್ವಾದದಿಂದ ಆ ವಾರ್ಡಿನ ಜನತೆ ಎಲ್ಲರೂ ಸೇರಿ ನನಗೆ ಗೆಲ್ಸಿದ್ರು. ಅದಾದ ತಕ್ಷಣ ನಾವೇನಾದ್ವಿ, ಈ ಒಂದು ಮುಸ್ಲಿಮ್ಸ್ ನಮ್ಮ ಕಮ್ಯುನಿಟಿಯಲ್ಲಿ ನಾನು ಗೆದ್ದಿರೋದು, ನಾನು ನಮ್ಮ ಪಕ್ಷದಿಂದ ನಾನು ಗೆದ್ದಿದ್ದೆ. ಅದೇ ಟೈಮ್ ಒಂಥರ ಟೋಟಲ್ ಟ್ವೆಂಟಿ ತ್ರೀ ಮೆಂಬರ್ಸ್ ಅಲ್ಲಿ ನಮ್ಮ ಬಾಡಿ ಅದೃಷ್ಟ ನಂದು, ನಮ್ಮದೇ ಬಾಡಿ. ಅದಾದ್ಮೇಲೆ ನಮ್ಮ ಮಾಜಿ ಒಂದು ಎಸ್ ಟಿ ರಿಸರ್ವೇಶನ್ ಬಂತು, ಅವರು ಅಧ್ಯಕ್ಷರಾದರು. ಸೆಕೆಂಡ್ ಟೈಮ್ ಪೀರಿಯಡ್ ಬಂದಾಗೆ ಒ ಬಿ ಸಿ ಎ ಅಂತ ಹೇಳಿ ಬಂತು. ಅವಾಗ ಸಾಹೇಬರು ಎಲ್ಲರೂ ಒಮ್ಮತದಿಂದ ನಿನ್ನ ಅಧ್ಯಕ್ಷ ಆಗ ಅಂತ ಹೇಳಿದ್ರು. ನನಗೆ ಕೂಡ ಒಂದು ಕನಸಿತ್ತು, ಏನೋ ಒಂದು ಮುನ್ಸಿಪಲ್ ಲಿಮಿಟ್ಸ್ ಅಲ್ಲಿ ಬಂದ್ಮೇಲೆ ಒಂದು ಉನ್ನತ ಸ್ಥಾನಮಾನಕ್ಕೆ ಅಲ್ಲಿ ಪ್ರಯತ್ನ ಮಾಡೋಣ ಅಂತ ಹೇಳಿ. ಅದು ದೇವ್ರ ದಯೆಯಿಂದ ನಾನು luckiest first time member, first time ಅಧ್ಯಕ್ಷ ಸ್ಥಾನಮಾನ ಅದು ನನಗೆ ಸಿಕ್ಕಿದ್ದಕ್ಕೆ ಬಹಳ ಒಂಥರ ಖುಷಿ ಆಗ್ತದೆ ನನಗೆ ಕೂಡ, ಒಂದು ತೃಪ್ತಿ ಕೂಡ ಇದೆ ಅಧ್ಯಕ್ಷ. ಬಟ್ ನಮ್ದು ಪೀರಿಯಡ್ ಸುಮಾರು ಒಂದು ಹದಿನಾಲ್ಕು ತಿಂಗಳ ಸಿಕ್ತು. ಇದರಲ್ಲಿ ಏನು ಒಳ್ಳೆ ಕೆಲಸ, ಆದಷ್ಟು ಕೆಲವು ಜನರಿಗೆ ಹತ್ತಿರ ಕೆಲಸ, ಸ್ಪೆಷಲಿ ದೊಡ್ಡ ದೊಡ್ಡ ಡಿಸಿಷನ್ ಕೆಲವು. ನಾವು ಸುಮಾರು ಪೈಪ್ಲೈನ್ ನಮ್ಮ ಸಂಡೂರಿಗೆ ತಾರಾನಗರಿಂದ ನಮ್ಮ ಪೀರಿಯಡ್ ಅಲ್ಲಿ ಸಂಡೂರಿಗೆ ಬರ್ಲಿಕ್ಕೆ ಆಲ್ರೆಡಿ ಚಾಲನೆ ಕೂಡ ಆಯ್ತು, ವರ್ಕ್ ಕೂಡ ಸ್ಟಾರ್ಟ್ ಆಯ್ತು. ಸುಮಾರು ಒಂದು ಐವತ್ನಾಲ್ಕು ಕೋಟಿ ಪ್ರಾಜೆಕ್ಟ್ ಅದು. ಅದು ಇರೋದ್ರಿಂದ ಇನ್ನೊಂದು ಫ್ಯೂಚರ್ ಅಲ್ಲಿ ಅದೊಂದು ಸಂಡೂರಲ್ಲಿ ಬಂದು ಸಕ್ಸಸ್ಫುಲ್ ಆಯ್ತು ಅಂತ ಹೇಳಿದ್ರೆ ಡೈಲಿ ವಾಟರ್ ಸಿಕ್ತು. ಸೆಕೆಂಡ್ ಮನೆಗಳು, ನೀವು ಹೇಳಿದಂಗೆ ಮನೆಗಳದ್ದಾಯ್ತು.
ಥರ್ಡ್ ವಾಟರ್ದು ಈಗ ಸದ್ಯದ ಮಟ್ಟಿಗೆ ಸುಧಾರಣೆ ಆಯ್ತು. ಮತ್ತು ಸಂಡೂರಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು ಶಾಂತಿಯಿಂದ ಯಾವ ಪ್ರತಿಯೊಂದು ಸದಸ್ಯರು ಕೂಡ ಎಲ್ಲರೂ ಶಾ ಇಡೀ ಸಂಡೂರಿನ ಜನತೆ ಶಾಂತಿಯಿಂದ ಅಣ್ಣ ತಮ್ಮರಾಗಿದ್ದಾರಲ್ಲ, ಅದೇ ನನ್ನ ದೊಡ್ಡ ಸಾಧನೆ.
ಸರ್, Siraj Hussain ಅಂತಂದ್ರೆ ಸಂಡೂರಿನಲ್ಲಿ ಹ್ಮ್, ಅತಿ ಹೆಚ್ಚು ಸಾರ್ವಜನಿಕವಾಗಿ ಕೇಳಿ ಬರ್ತಕ್ಕಂಥದ್ದು. ಆ ಈ ಪುರಸಭೆಗೆ ಈ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಅಥವಾ ತಮ್ಮ ಬದುಕಿನಲ್ಲಿ ಇರ್ತಕ್ಕಂಥ ಏನು ಆ, ಕಾ- ಯಾವುದೋ ಒಂದು ನಿಮ್ಮ ಹಿಂದೆ ಬಿಸ್ನೆಸ್ ಬದಿಗೊತ್ತಿ ಪುರಸಭೆಯಲ್ಲಿ ಕೆಲವು ಕಾಮಗಾರಿಗಳ ಬಗ್ಗೆ ಅಥವಾ ಇನ್ನೊಂದು ಏನೇ ಒಳ್ಳೇದು ಕಾಣ್ತಿದ್ರೆ ಸಾರ್ವಜನಿಕವಾಗಿ ಏನು ಕುಂದುಕೊರತೆಗಳಿದಾವೆ ಅದ್ರ ಬಗ್ಗೆ ನಮ್ಮ ಆ, ಜಾಗೃತಿ ಮೂಡಿಸ್ತಕ್ಕಂಥದ್ದು ಯಾವ ರೀತಿ ಮೂಡಿಸ್ತೀವಿ?
ನೋಡಿ, ಏನಾಗ್ತದೆ ಇಲ್ಲಿ, ನಾವು purasabe ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾರ್ಯಕ್ರಮಗಳು ಆಲ್ರೆಡಿ ಟೈಮ್ ಲೈನ್ ಪ್ರಕಾರ ಅವ್ರು ಮಾಡಿರ್ತಾರೆ. ಆ ಟೈಮ್ ಲೈನ್ ಪ್ರಕಾರ ನಾವು ಕೂಡ ಅಲ್ಲಿ ಸ್ಪಂದನೆ ಕೊಡ್ಬೇಕು. ಕೊಡ್ಬೇಕಂದ್ರೆ ನಾವು ಹೋಗೋದ್ರಿಂದ ಏನಾಗ್ತದೆ, ನಮ್ಮ ಕೆಲಸ ಏನಿರ್ತದೆ ಸರ್ ಇಲ್ಲಿ ಆಕ್ಚುಲಿ ಪುರಸಭೆಯಲ್ಲಿ ಅವ್ರ ಗೌರ್ಮೆಂಟ್ ಸ್ಕೀಮ್ಸ್, ಗೌರ್ಮೆಂಟ್ ಸೌಲಭ್ಯಗಳು ಜನರಿಗೆ ಹತ್ರ ಆಗಕ್ಕೆ ಅದಕ್ಕೇನ್ ಪ್ರಮೋಷನ್ ಪ್ರಮೋಟ್ ಮಾಡಬೇಕು, ಅದು ಪ್ರಾಮಾಣಿಕವಾಗಿ ನನ್ನ ಕೆಲಸ ಅಂತ ನಾನು ಭಾವಿಸ್ತೀನಿ. ಅದರಲ್ಲಿ ಸಮಯ ರಾತ್ರಿ ಹನ್ನೆರಡು ಗಂಟೆ ಆಗ್ಲಿ, ಹತ್ತು ಗಂಟೆ ಆಗ್ಲಿ, ಆ ದಿನಗಳಿಲ್ಲ, ಅದಕ್ಕೆ ಏನಂತ ಆ ಟೈಮ್ ರಿಕ್ವೈರ್ಮೆಂಟ್ ನಮ್ ಜಾಗದಾಗ ಇದ್ದಾಗ ನಾವು ಏನೇ ನೂರು ಕೆಲಸ ಇರಲಿ ಬಂದು ಅಟೆಂಡ್ ಮಾಡೋ ಕೆಲಸ ನಂದಿರ್ತದೆ. ನಾನು ಪ್ರಾಮಾಣಿಕ ಆ ಕೆಲಸ ಮಾಡ್ತಾ ಇದ್ದೆ.
ಈಗ ಎಲ್ಲೋ ಒಂದ್ಸಲಿ ಆ, ಸಿರಾಜ್ ಅವರು ಯಾವ್ದೋ ಒಂದು ಏರಿಯಾಕ್ಕೆ ಹೋದಾಗ ಅಲ್ಲಿ ನೀರಿಲ್ಲ, ಇನ್ನೊಂದು ಕಸ ಬಿದ್ದಿದೆ ಅಂತ ಗೆರಟೆ ಆದ್ರೆ ಆ ಆ ಕ್ಷಣಕ್ಕೆ ಅಲ್ಲಿ ಅಲ್ಲಿದ್ರು ಅಲ್ಲಿ ಕೆಲಸ ಎಲ್ಲಿಗೆ ತೊಂದರೆ ಆಗಿದೆ, ಅಲ್ಲಿ ಹೋಗ್ತಕ್ಕಂಥ ಕೆಲಸ ಸಿರಾಜ್ ಅವ್ರು ಮಾಡ್ತಾರೆ ಅಂತಕ್ಕಂಥದ್ದನ್ನ ಜನರಿಂದ ಕೇಳ ಬರ್ತಕ್ಕಂಥದ್ದು.
ಅದು ಮಾಡ್ಲೇಬೇಕು ಸರ್. ಆಕ್ಚುಲಿ ನಮಗೆ ಇಲ್ಲಿ ಜನ ಕೂಡ್ಸಿರೋದು ಇದೇ ಕೆಲಸ. ಅಧಿಕಾರಿಗಳ ಕೆಲಸ ಏನಿದೆ ಅವ್ರ ಅಧಿಕಾರಿ ಕೆಲಸ ಮಾಡ್ಲೇಬೇಕು. ಆ ಕೆಲಸ ನಮ್ಮ ನಾವು ಇದ್ದಾಗ ಅದು ಕೆಲಸ ಆಗಿಲ್ಲ ಅಂತ ಹೇಳಿದ್ರೆ ನಾವು ಡೈರೆಕ್ಟ್ ಮತ್ತೆ ಎಂಪ್ಲಾಯ್ಸ್ ಮೇಲೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಆಕ್ಷನ್ ತಗೋಬಾರ್ದು. ಯಾಕಂದ್ರೆ ನಮಗೆ ಅವಕಾಶ ಇದು ಪದೇ ಪದೇ ಸಿಗೋದಲ್ಲ. ಒಂದ್ಸರಿ ಅದು ಅಧಿಕಾರ ಸಿಕ್ಕಾಗ ಜನರಿಗೆ ಹತ್ರ ಆಗೋ ಕೆಲಸ ನಾವು ಮಾಡ್ಬೇಕು. ಯಾಕಂದ್ರೆ ಹಿರಿಯರು ನಮಗೊಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಮುಂದಿನ ದಿನಗಳಲ್ಲಿ ಕೂಡ ಈ ಅಧಿಕಾರಿಗಳು ಜನರಿಗೆ ಹತ್ರ ಆಗೋ ಕೆಲಸ ನಾವು ಮಾಡ್ಬೇಕಂತ ಹೇಳಿದ್ರೆ ಇನ್ ಬಿಟ್ವೀನ್ ಒಂದು ನಾವು ಕನೆಕ್ಟಿವಿಟಿಯಲ್ಲಿ ಇರ್ತೀವಿ. ಆ ಕನೆಕ್ಟಿವಿಟಿಯಲ್ಲಿ ಅವರಿಗೆ ಸ್ಪಂದನೆ ಕೊಡೋ ಕೆಲಸ ನಮ್ಗೆ ಯಾವುದೇ ವಾರ್ಡಲ್ಲಿ ಹೋಗಿರ್ಲಿ, ಏನೋ ಕೆಲಸ ಕಂಡು ಅದು ಅಲ್ಲಿ ಸಮಸ್ಯೆ ಬಂತಂತ ಹೇಳಿದ್ರೆ ಡೈರೆಕ್ಟ್ ಅಧಿಕಾರಿಗಳಿಗೆ ಹೇಳ್ತೀವಿ. ಅಧಿಕಾರಿಗಳು ಪಾಪ ಅವ್ರು ಹೋಗಿ ಅಟೆಂಡ್ ಮಾಡ್ತಾ ಇದ್ದಾರೆ. ಈಗ ಯಾವುದೇ ಕೆಲಸ ಇರ್ಲಿ ಅದೇ ರಿಸಲ್ಟ್ ನಮಗೆ ಎಲ್ಲಿ ಹೋದ್ರು ಕೂಡ ಕೆಲಸ ಆಗ್ತದಪ್ಪ ಅಂತೇಳಿ ಒಂಥರ ಇಮೇಜ್ ಹೋಗ್ತಾ ಇದೆ.